ಈ I T ಹುಡುಗರಲ್ಲಿ ಮೂರು common. First acidity, because of ಈ ಟೆನ್ಷನ್. ಇಪ್ಪತ್ನಾಲ್ಕು ಗಂಟೆ ಮೊಬೈಲಲ್ಲಿ ರೀಲ್ಸ್ ನೋಡೋದು, ಯಾವುದು ಶರೀರಕ್ಕೆ ಅಹಿತ ಅಂತ ಅವನಿಗೆ ಫೀಲ್ ಆಗುತ್ತೆ, ಆ ಅಭ್ಯಾಸಗಳನ್ನು ಕಡಿಮೆ ಮಾಡೋದ್ರಿಂದ ಇವನು ದುಡ್ದು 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 ಇಟ್ಟು ತಲೆಯೆಲ್ಲ ಹುಚ್ಚು ಮಾಡಿಕೊಂಡು. ಸೊಲ್ಯೂಷನ್ ಪಾರ್ಟ್ ಏನು? ದಿನ ಎರಡೊತ್ತು ಯೋಗ ಮಾಡಿ. ಇನ್ನೊಂದು ವಿಚಾರ, ಈ I T ಹುಡುಗರಲ್ಲಿ ಇಪ್ಪತ್ತೈದರಿಂದ ಮೂವತ್ತೈದು ಏಜ್ ಫ್ಯಾಕ್ಟ್ರಲ್ಲಿ heart attack, sugar, cholesterol, liver damage ಎಲ್ಲವೂ ನಡೀತಾ ಇದೆ. ಹೇಗೆ ಅಂತ ಗೊತ್ತಿಲ್ಲ, ಈಗ ಬರ್ತೀನಿ. ಒಂದು ಅವ್ರ ಆಫೀಸಲ್ಲಿ ಕ್ರಿಯೇಟ್ ಮಾಡ್ತಿರೋ ಸ್ಟ್ರೆಸ್, ಒಂದು ಈ ಪಬ್ಜಿ ಇಲ್ದಿದ್ದ ಸರ್ಕಸ್ ಎಲ್ಲ ಮಾಡಿ ಸಾಲ ಮಾಡ್ಕೊಂಡು ಮಾಡ್ತಿರೋ ಸ್ಟ್ರೆಸ್, ಇನ್ನೊಂದು ಮನೆಯಲ್ಲಿ ಕರೆಕ್ಟ್ ಕೆಲಸ ಮಾಡದೆ ಅಡುಗೆ ಮಾಡ್ಕೊಳ್ದೆ ದಿನ ಹೋಟೆಲಲ್ಲಿ ತಿಂದು ಕೆಮಿಕಲ್ ತಿಂದು ತಿಂದು ಬಾಡಿ ಇಮ್ಯುನಿಟಿಯಲ್ಲಿ ಹಾಳಾಗಿ ಅದರಿಂದ ಕ್ರಿಯೇಟ್ ಆದ ಸ್ಟ್ರೆಸ್. ಮತ್ತು ಶುಕ್ರವಾರ ತನಕ ಫ್ರಸ್ಟ್ರೇಷನಲ್ಲಿದ್ದರು, ಆ ಸೈಕಿಕ್ ಫ್ರಸ್ಟ್ರೇಷನ್ನಿಗೆ ಕಂಪ್ನಿಗಳಲ್ಲಿ ಹಾಡು ಹಾಕಿ ಜೋಶ್ ಕೊಡ್ತಾರಂತೆ. ಶನಿವಾರ ಭಾನುವಾರ ಅವು ಬೆಳಗ್ಗೆ ಮುಂಚೆ ಪಬ್ಬಿಗೆ ಗಬ್ಬೆದ್ದು ವಾರ ಇಡೀ ಬರ್ಗರ್ ತಿಂದು ಬರ್ಗೆಟ್ಟು ಇದಿಷ್ಟು ಆಗಿ ಅವನಿಗೆ ಯೂರಿನರಿ ಟ್ರ್ಯಾಕು ಪಕ್ಕ ಇನ್ಫೆಕ್ಷನ್. ಸೋಮವಾರ ದಿನ ಮೋಷನಲ್ಲಿ ಉರಿ, ನಾಲ್ಕು ಪೈಲ್ಸಿಗೆ ಹತ್ತಿರದಲ್ಲಿದ್ದಾನೆ ಅಂತ ಹೇಳಿ. ಇನ್ನೊಂದು ಬಾ ಭಾಗದಿಂದ ನೋಡಿದರೆ ಅವನು ತಿಂದಿದ್ದೆಲ್ಲ ಮೈದಾ ಹಿಟ್ಟು. ಮೆಡಿಕಲ್ ಸೈನ್ಸು ಮೈದಾವನ್ನು ತೆಗೆದುಹಾಕಿದ್ದ ಔಷಧಿ ಅಂತ ಆಯುರ್ವೇದವು ಹೇಳ್ತದೆ. ಆ ಬರ್ಗರ್ ಮಾಡುವುದು, ಪಿಜ್ಜಾ ಮಾಡುವುದು ತೊಂಬತ್ತು ಭಾಗ ಮೈದಾದಲ್ಲಿ ಅಂತ ಕಳ್ತೀನಿ. ಅದನ್ನೇ ತಿಂದು ತಾನು ತನ್ನ ಗರ್ಲ್ಫ್ರೆಂಡಿಗೂ ತಿನ್ನಿಸಿ, ಇವನು ಗುಂಡಿಗೆ ಬಿದ್ದು ಅವಳನ್ನು ಗುಂಡಿಗೆ ಬೀಳಿಸಿ, ಹಾಂ ಹೋಲ್ಸೇಲ್ ಪಕ್ಕದವರನ್ನೂ ಗುಂಡಿಗೆ ಬೀಳಿಸಿ, ಮನೆಯಲ್ಲಿದ್ದರೆ ಚಿನ್ನ ಅಡ್ವರ್ಟೈಸ್ ಥರ, ಹಾಂ ಪಿಜ್ಜಾ ಇದ್ದರೆ ಜೀವನ ಅಂತ ಆಗಿದೆ ಪರಿಸ್ಥಿತಿ. ಈ ಮಟ್ಟದ ತೋರಿಕೆಯ ಬದುಕಿಗೆ ನಾವು ಶಿಫ್ಟ್ ಆಗ್ತಿದ್ದೀವಿ ಈಗಿನ I T ಹುಡುಗರು. ಮತ್ತು ಜೀವನದಲ್ಲಿ ರೆಗ್ಯುಲರ್ ನಿದ್ದೆ ಇಲ್ಲ, ರೆಗ್ಯುಲರಿಟೀಸ್ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಮೊಬೈಲಲ್ಲಿ ರೀಲ್ಸ್ ನೋಡೋದು. ಇವನ್ ರಿಯಲ್ ಲೈಫೇ ಹೊಗೆ ಬಿದ್ಕೊಂಡು ಹೋಗಿದೆ. ಇನ್ನು ಅವ ರೀಲ್ಸ್ ನೋಡಿ ಏನು ಮಾಡ್ತಾನೆ? ಅದ್ರ ಜೊತೆಗೆ ಇಪ್ಪತ್ನಾಲ್ಕು ಗಂಟೆ ಎಲ್ಲ ಕಂಡರ ವಿಚಾರ ಎಲ್ಲ ತಲೆಗೆ ಹಾಕ್ಕೊಳ್ಳೋದು. ನೋಡಿ, ಒಬ್ಬ I T ಹುಡುಗನಿಗೆ ಎಷ್ಟೆಷ್ಟು ಕೆ ಜಿ ಸ್ಟ್ರೆಸ್ ಕ್ರಿಯೇಟ್ ಆಗುತ್ತೆ ಅಂದರೆ, ಹ್ಞೂ ಅವನಿಗೆ ಒಂದು ಕೆ ಜಿ ಮೆದುಳಿಗೆ ಅವನ ಡೈಲಿ ಟೀಮ್ ಲೀಡರಿಂದನೋ ಅವನ ಪ್ರಾಜೆಕ್ಟಿಂದನೋ ಬರ್ತದೆ. ಇನ್ನೊಂದು ಕೆ ಜಿ ಎಕ್ಸ್ಟ್ರಾ ಅವನ ಗರ್ಲ್ ಫ್ರೆಂಡು ಅವನ ಅಫೇರ್ಸಿಂದ ಬರುತ್ತೆ. ಇನ್ನೊಂದು ಒಂದು ಕೆ ಜಿ ಅವನ ಫ್ಯಾಮಿಲಿ ಫೈನಾನ್ಷಿಯಲ್ ಮ್ಯಾಟ್ರಿಂದ ಬರುತ್ತೆ. ಇನ್ನೊಂದೊಂದು ಕೆ ಜಿ ಟೈಮ್ ಸೆನ್ಸ್ ಇಲ್ಲದೆ ರಾತ್ರಿ ಪೆಗಾಕೊಂಡು ಮಲಗಿ ಬೆಳಗ್ಗೆ ಏಳಕ್ಕಾಗದೆ ಆ ಗಡಿ ಬಿಡಿಲಿ ಸ್ನಾನನೂ ಮಾಡದೆ ಸೆಂಟ್ ಹೊಡ್ಕೊಂಡು ಬ್ರ್ಯಾಂಡೆಡ್ ಬಾಯ್ ಪಾಪ ಅವನ ಆಫೀಸಿಗೆ ಹೋಗಿ ಗಬ್ನಾಥ ಹೊಡ್ಕೊಂಡು ಅದನ್ನು ಮುಚ್ಚಾಕ್ಲಿಕ್ಕೆ ಒಂದು ಪರ್ಫ್ಯೂಮ್ ಹೊಡೆದು ಈ ಬ್ರ್ಯಾಂಡೆಡ್ ಬಾಯ್ ಆಫೀಸಿಗೆ ಹೋಗಿ ತಲುಪಿ ಅಲ್ಲೊಂದಿಷ್ಟು ಜನ ನಗಾಡಿಸಿ ನಗು ಬರ್ಸಿ ಅಲ್ಲಿ ಬ್ಯಾಲೆನ್ಸ್ ಮಾಡಿ ಅಲ್ಲೊಂದು ಕೆ ಜಿ ಫ್ರಸ್ಟ್ರೇಷನ್ ಕ್ರಿಯೇಟ್ ಆಗುತ್ತೆ. ಮತ್ತು ಅಲ್ಲಿರೋ ಆಫೀಸರ್ಸಿಗೆ ಅಥವಾ ಹೆಚ್ ಟೀಮ್ ಲೀಡರಿಗೆಲ್ಲ ಬಕೆಟ್ ಹಿಡಿದು ಅಣ್ಣ ಸಲಾಮ್ ಹೊಡೆದು ಅಕ್ಬರ್ ಬೀರ್ಬಲ್ ಆಟ ಆಡೋಕೆ ಅದೊಂದು ಅದು ಒಂದು ಕೆ ಜಿ ಸ್ಟ್ರೆಸ್ ಬರುತ್ತೆ. ಈ ಹೋಲ್ಸೇಲ್ ಸ್ಟ್ರೆಸ್ ಎಷ್ಟಾಯ್ತು ಅವನಿಗೆ? ಆರು ಕೆ ಜಿ. ದೇಹಕ್ಕೆ ಕೊಳೆ ಆದರೆ ನಮ್ಮ ಹುಡುಗರು ಪಾಪ ಸ್ನಾನ ಮಾಡ್ತಾರೆ, ಮನಸ್ಸಿಗೆ ಕೊಳೆ ಆಗಿದೆ ಟೆನ್ಷನ್, ಅದಕ್ಕೆ ಯಾವ ಸ್ನಾನ ಆಗ್ತಾ ಉಂಟು? ಅದೀಗೆ ಪೈಲ್ ಪೈಲ್ ಪೈಲಾಗಿ ಪೈಲಾಗಿ ಹೋಲ್ಸೇಲ್ ಒಂದಿನ ಅದೊಂದು ಕಡೆ ಡ್ಯಾಮೇಜ್ ಮಾಡುತ್ತೆ. ಒಂದ ಬ್ರೈನ್ ಸ್ಟ್ರೋಕ್. ಅದಕ್ಕೆ ಸರಿಯಾಗಿ ಆಹಾರ ಇದೆಯಾ ಅವುಗಳದ್ದು? ಇಲ್ಲ. ಬರ್ಗರ್ ಬಿಟ್ಟು ಪಪ್ಸ್ ಬಿಟ್ಟು ಏನೂ ಇಲ್ಲ. ಅದ್ರ ಜೊತೆಗೆ ಒಂದು ಕಿಂಗ್ ಸಿಗರೇಟು, ಒಂದು ಟೀ, ಹೈಲಿ ಆ್ಯಸಿಡಿಕ್, ಇಷ್ಟು ಐಟಮ್ ಅದನ್ನು ತಿಂದ. ಹ್ಞೂ ಅದ್ರ ಜೊತೆಗೆ ಯಾರೋ ಕೈ ಕೊಟ್ಲು ಅಂತ ಹೇಳಿದರೆ ಅವನಿಗೆ ಶನಿವಾರ ಭಾನುವಾರ ಪಬ್ಬಿಗೆ ಹೋಗಿ ತೀರ್ಥ ಸ್ನಾನ ಆಗಲೇಬೇಕು, ಪವಿತ್ರ ಆಗಲಿ. ಇಷ್ಟು ಜೊತೆಗೆ ಅವನ ಪರಿಸ್ಥಿತಿ ಏನು ಅಂತ, ಜೊತೆಗೆ ಹುಕ್ಕ ಬೇರೆ. ಇಲ್ಲೆಲ್ಲಾರು ಸ್ವಲ್ಪ ಲಿವರ್ ಸರಿ ಇದ್ದರೆ ಅದನ್ನು ಹೊಗೆ ಹಾಕಿ ಹಾಳು ಮಾಡಿ ಆಯ್ತು. ಇಷ್ಟು ಇಷ್ಟು ಮ್ಯಾಟರಿಂದ ಇಷ್ಟು ಹಾಳಾಗಿರ್ತದೆ. ಇಷ್ಟರಲ್ಲೆಲ್ಲಾರು ಒಂದೆರಡು ಬಿಂದು ಸರಿ ಇದ್ದರೆ ಆ ಬಿಂದುವಿಗೆ ಸಿಂಧು ಹಾಕ್ತಾನೆ ಹುಕ್ಕ ಹಾಕಿ, ಅದಕ್ಕೆ ಹೊಗೆ ಬಿತ್ತು. ಅಲ್ಲಿ ಹೋಲ್ಸೇಲ್ ಈ ಜಾಗ ಹಾಳಾಯ್ತು. ಹಾಳಾದರೆ ಏನಾಗುತ್ತೆ? ಡೈಜೆಷನ್ ಮಕಾಡೆ ಮಲಗ್ತು, ಫುಡ್ ಬ್ರೇಕೇಜು, ಸ್ಟೊಮಕ್ ಹಾಳಾಯಿತು. ಇದಕ್ಕೆ ಇದೆರಡು ಹಾಳಾದಮೇಲೆ ಲಿವರ್ ಹತ್ರ ಇರೋ ಬ್ಲಡ್ ಬ್ಲಡ್ ಕ್ಲೀನಿಂಗ್ ಹೋಗಿ ಆಗಿದೆ, ಇದು ಖಂಡಿತ ಹಾಳಾಗ್ತದೆ. ಅವನಿಗೆ ಸ್ಟೋನ್ ಬಂತು, ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಬಂತು, ಮಕ್ಕಳಾಗೋ ಸೀನೇ ಇಲ್ಲ, ಸ್ಪರ್ಮ್ ಕ್ವಾಲಿಟಿ ಏನೂ ಇರೋದಿಲ್ಲ ಈ ಎಲ್ಲ ಆಹಾರಗಳನ್ನು ತಿಂದ ಮೇಲೆ. ವೀರ್ಯ ಇರುತ್ತೆ, ಆದರೆ ವೀರ್ಯ ಸತ್ತು ಹೋದ ಸ್ಥಿತಿಯಲ್ಲಿರುತ್ತೆ. ಇದೆಲ್ಲ ಆದಮೇಲೆ ಲಂಗ್ಸ್ ಹೊಗೆ, ಹಾರ್ಟ್ ಕೊನೆಗೆ ಒಂದಿನ ಬ್ಲಾಕ್ ಆಗ್ತದೆ. ಕೆಟ್ಟ ಕೊಲೆಸ್ಟ್ರಾಲ್ ಬ್ಲಡ್ ಇದು ಯಾವುದು ಸರಿ ಇಲ್ಲ ಅಂದಮೇಲೆ, ಲಿವರ್ ಲಿವರ್ ಸರಿ ಇಲ್ಲ ಅಂದಮೇಲೆ ಬ್ಲಡ್ ಕ್ಲೀನ್ ಆಗಲ್ಲ, ಅದು ಹೋಗಿ ಕೊಲೆಸ್ಟ್ರಾಲ್ ಬ್ಲಡ್ ಕಲೆಕ್ಟ್ ಆಗಿ ಹಾರ್ಟ್ ಬ್ಲಾಕೇಜ್ ಆಗ್ತದೆ, ಅಲ್ಲಿಗೆ ಹಾರ್ಟ್ ಅಟ್ಯಾಕ್ ಬಂತು. ಹಾಗಾಗಿ I T ಹುಡುಗರಲ್ಲಿ ಮೂರು common. First acidity, because of ಈ ಟೆನ್ಷನ್. ತಲೆಯಲ್ಲಿದ್ದ ಟೆನ್ಷನ್ನಿನ ಚಿಂತೆಯ ಚಿತೆಯಿಂದ ಹೊಟ್ಟೆಲಿರೋ ಅಗ್ನಿ ವ್ಯತ್ಯಾಸ ಆಯಿತು, ಪಿ ಹೆಚ್, ಜಠರಾಗ್ನಿ ಹೊಗೆ ಬಿತ್ತು. ಜಠರಾಗ್ನಿ ಹೊಗೆ ಬಿದ್ದ ಮೇಲೆ ಸ್ಟೊಮಕ್ಕಿನ ಕೆಲಸ ಮ ಅದು ಹೊಗೆ ಬಿತ್ತು. ಅದಾದಮೇಲೆ ಲಿವರು ಅದರ ಕೆಲಸ ನಿಲ್ಲಿಸ್ತು. ಹಾಗಾಗಿ ಐದು ಕಾಯಿಲೆ ಎಸಿಡಿಟಿ ಎಲ್ಲರಲ್ಲೂ ಕಾಮನ್ ಇದೆ ಈಗ. ಜೊತೆಗೆ ಲಿವರ್ ಸುಮಾರು ಜನದ failure, lungs cancer, brain stroke. ಮತ್ತು ಈ ಬಿ ಪಿ ಶುಗರ್ ಅನ್ನೋದು ಅತಿಯಾಗಿ I T ಹುಡುಗರಲ್ಲುಂಟು. ಯಾಕೆ ಡೈಜೆಸ್ಟಿವ್ ಸಿಸ್ಟಮ್ ಸರಿ ಇಲ್ಲ ಅಂದರೆ ಬಾಡಿಲಿ ಇನ್ಸುಲಿನ್ ಇನ್ಸುಲಿನ್ ಸೆಕ್ರೇಷನ್ ಖಂಡಿತ ಆಗೋದಿಲ್ಲ. ಫುಡ್ಡನ್ನು ಡೈಜೆಸ್ಟ್ ಆಗದೆ ಎನರ್ಜಿ ಕ್ರಿಯೇಟ್ ಆಗೋದು ಹೇಗೆ? ಗ್ಲೂಕೋಸ್ ರಿಲೀಸ್ ಆಗೋದೆಲ್ಲಿ, ಇನ್ಸುಲಿನ್ ಕ್ರಿಯೇಟ್ ಆಗೋದೆಲ್ಲಿ, ಬಾಡಿಲಿ ಇಮ್ಯುನಿಟಿ ಆಗೋದೆಲ್ಲಿ? ಸೊ ನಾನೀಗ I T ಹುಡುಗರಿಗೆ ಬಂದೆ, ಈಗ ಸೊಲ್ಯೂಷನ್ ಪಾರ್ಟಿಗೆ ಬಂದೆ. ಇದಿಷ್ಟು ಬರ್ಲಿಕ್ಕೆ ಕಾರಣ ಸೊಲ್ಯೂಷನ್ ಪಾರ್ಟ್ ಏನು? ದಿನ ಎರಡೊತ್ತು ಯೋಗ ಮಾಡಿ. ನೀವು ಆಹಾರ ತಿನ್ನಬೇಡಿ ಅಂತಿಲ್ಲ. ಬೆಳಗ್ಗೆ ಮುಂಚೆ ಕಷಾಯ ತಗೊಳ್ಳಿ, ಫ್ರೂಟ್ಸ್ ತಗೊಳ್ಳಿ, ಮಧ್ಯಾಹ್ನ ಒಳ್ಳೆ ಊಟ ಮಾಡಿ ಇಷ್ಟವಾಗಿತ್ತು. ರಾತ್ರಿ ನಿದ್ದೆಗೆ ಹೋಗ್ತಾ ಇರುತ್ತೆ ಶರೀರ, ಆವಾಗ ಫ್ಲೆಕ್ಸಿಬಲ್ ಊಟಗಳು, ಗಂಜಿ, ಹೆಸರು ಕಾಳು ಪಲ್ಯ, ಯಾವುದು ಹೊಟ್ಟೆ ತಂಪಿಡುತ್ತೆ. ಯಾಕೆ ಬೆಳಗಿಂದ ಸ್ಟ್ರೆಸ್ಸಲ್ಲಿ ಇರ್ತೀರಿ. ಅದ್ರ ಮಧ್ಯದ ಬ್ರೇಕಲ್ಲಿ ವಾಕ್ ಮಾಡಿ, ಮೈನಾಗಿ ಯೋಗ ಮಾಡಿ. ಜಿಮ್ ನಾನು ಸಜೆಸ್ಟ್ ಮಾಡಲ್ಲ, it is not natural. ಶರೀರಕ್ಕೆ ಅದರ ಇಂಪ್ಯಾಕ್ಟ್ ಉಂಟು. ಪ್ರೆಷರ್ ಹಾಕಿ ಬಾಡಿ ಸರಿ ಮಾಡೋದು, ಅದು ಹಾರ್ಟ್ ಮೇಲೂ ಪ್ರೆಷರ್ ಹಾಕ್ತದೆ, ದೇಹದ ಮೇಲೆ ಪ್ರೆಷರ್ ಹಾಕಲ್ಲ, ಮೆಂಟಲಿ ಪ್ರೆಷರ್ ಹಾಕ್ತದೆ. ಯಾಕೆ ಸನಾತನ ಧರ್ಮದ ಯೋಗದ ಸಿಸ್ಟಮ್ ಇಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದರೆ, it is a stressless management ಬಾಡಿಯನ್ನು ಒಂದು. ಹ್ಞೂ ಆಮೇಲೆ ಪ್ರಾಣಾಯಾಮ ಮಾಡೋದ್ರಿಂದ ಮೆದುಳಿನ ಮೇಲಿನ ಸ್ಟ್ರೆಸ್ ಹೋಗ್ತದೆ. ರಾತ್ರಿ ಗಂಜಿ ಊಟ ಮಾಡೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ ಸರಿ ಹೋಗ್ತದೆ. ಸ್ವಲ್ಪ ಹಾಲಿಗೆ ಹಾಫ್ ಸ್ಪೂನ್ ಹರಳೆಣ್ಣೆ ಹಾಕೋದ್ರಿಂದ, ಹಾಕಿ ತಗೊಳ್ಳೋದ್ರಿಂದ ಊಟ ಆದಮೇಲೆ ಈ ಇಂಟೆಸ್ಟೈನ್ ಕ್ಲೀನ್ ಆಗ್ತದೆ. ಇದರ ಮೆಂಬ್ರೇನ್, ಟೈನಿ ಮೆಂಬ್ರೇನ್ ಏನಿರುತ್ತೆ ವಿಲ್ಲೈ, ಅದು ಕ್ಲೀನ್ ಆಗುತ್ತೆ. ಇದು ಕ್ಲೀನ್ ಆದರೆ ಅರ್ಧ ಆರೋಗ್ಯ ಅಲ್ಲಿ ಸರಿ ಹೋಯ್ತು. ಫಸ್ಟು ಇಲ್ಲಿ ಸ್ಟ್ರೆಸ್ ತೆಗಿ, ಇಲ್ಲಿ ಸ್ಟ್ರೆಸ್ಸಿಗೆ ಯೋಗ, ಒಳ್ಳೊಳ್ಳೆ ಪುಸ್ತಕ ಓದು, ಎಕ್ಸಸೈಸ್ ಮಾಡು. ಇಲ್ಲಿ ಸ್ಟ್ರೆಸ್ಸಿಗೆ ಸ್ವಲ್ಪ ಲೈಟ್ ಫುಡ್ಡು, ಸ್ವಲ್ಪ ಹರಳೆಣ್ಣೆ ಹಾಲಿಗೆ ಹಾಕಿ ತಗೊಳ್ಳೋದ್ರಿಂದ, ಆಯುರ್ವೇದದಲ್ಲಿ ಹರಳೆಣ್ಣೆ ಮತ್ತು ಬಾರ್ಲಿ ನೀರಿಗೆ ಸಂಜೀವಿನಿ ಅನ್ನೋ ಮಟ್ಟದ ತಾಕತ್ತುಂಟು. ಆ ಬಾರ್ಲಿ ನೀರನ್ನು ತಗೊಳ್ಳೋದ್ರಿಂದ ಬ್ಯಾಡ್ ಕೊಲೆಸ್ಟ್ರಾಲ್ ಹೋಗ್ತದೆ, ಮತ್ತು ಹಾರ್ಟಲ್ಲಿ ಕಲೆಕ್ಟ್ ಆಗೋ ಬ್ಯಾಡ್ ಕೊಲೆಸ್ಟ್ರಾಲ್ ರಿಮೂವ್ ಆಗ್ತದೆ, ಬ್ರೈನಿಗೆ ಹೋಗೋ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ತದೆ. ಸೊ ಟೋಟಲಿ ಕಿಡ್ನಿ ಮೇಲಿರೋ ಸ್ಟೋನ್ ಕ್ರಿಯೇಟ್ ಆಗೋ ಕೊಲೆಸ್ಟ್ರಾಲ್ ಹೋಗ್ತದೆ. ಸಿ ಮೂರು ಹೋದರೆ ಅವನು ಆರಾಮಾದ, ಟ್ಯಾಬ್ಲೆಟ್ ಫ್ರೀ ಆಗ್ತಾನೆ. ಹ್ಞೂ ಈ ಟ್ಯಾಬ್ಲೆಟ್ ಫೋನ್ ಹಿಡಿದು ಅವ ಟ್ಯಾಬ್ಲೆಟ್ ಫ್ರೀ ಆಗಿಲ್ಲ, ಟ್ಯಾಬ್ಲೆಟಿಗೆ ಅಡಿಕ್ಟ್ ಆಗಿದ್ದ, ಕೊನೆಗೆ ಟ್ಯಾಬ್ಲೆಟ್ ಫ್ರೀ ಆಗ್ತಾನೆ. ಮನಸ್ಸಿದ್ರೆ ಸ್ವಲ್ಪ ಅಭ್ಯಾಸಗಳನ್ನು ಕಮ್ಮಿ ಮಾಡಿ, ದುರಭ್ಯಾಸ ಅಂತ ನಾನು ಹೇಳಕ್ಕೆ ಹೋಗಲ್ಲ, ಅಭ್ಯಾಸಗಳನ್ನು ಯಾವುದು ಶರೀರಕ್ಕೆ ಅಹಿತ ಅಂತ ಅವನಿಗೆ ಫೀಲ್ ಆಗುತ್ತೆ ಆ ಅಭ್ಯಾಸಗಳನ್ನು ಕಡಿಮೆ ಮಾಡೋದ್ರಿಂದ ತೊಂಬತ್ತು ಭಾಗ I T ಹುಡುಗರಲ್ಲಿ ಈಗ ನಡೀತಾ ಇರೋ ಹಾರ್ಟ್ ಅಟ್ಯಾಕಿಂದ ಹಿಡಿದು, ಲಿವರ್ ಫೇಲ್ಯೂರಿಂದ ಹಿಡಿದು, ಇಂಟೆಸ್ಟೈನ್ ಕೊಲ್ಯಾಪ್ಸಿಂದ ಹಿಡಿದು, ಸ್ಟೊಮಕ್ಕಲ್ಲಿ ಪ್ರಾಬ್ಲಮ್ಮು, ಬ್ರೈನ್ ಸ್ಟ್ರೋಕ್ಗಳು, ಬ್ಯಾಕ್ ಪೈನು, ಎಸಿಡಿಟಿ ಟೋಟಲಿ ಕಂಟ್ರೋಲಿಗೆ ಬರುತ್ತೆ. ಇವನು ದುಡ್ದು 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 ಇಟ್ಟು ತಲೆಯೆಲ್ಲ ಹುಚ್ಚು ಮಾಡಿಕೊಂಡು ಶುಕ್ರವಾರದ ತನಕ ಅವನೊಂಥರ ಸೈಕಿಕ್ ಥರ ಬದುಕಿ, ಶನಿವಾರ ಭಾನುವಾರ ಅವ ಕುಣಿಯೋದು ಹೀಗೆ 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 ಎಲ್ಲ. ಈ ಮಾರಿಗಣ ಬಂದಾಗ ಯಾಕೆ ಕುಣಿತಾನೆ? He is in depressive state. ಆ ಡಿಪ್ರೆಷನಲ್ಲಿದ್ದವರಿಗೆ ಜೋರು ಶಬ್ದ ಎಲ್ಲ ಹಾಕಿದಾಗ ರೋಡು ಗೀಡು ಅಂತೆಲ್ಲ ಕಾಣಲ್ಲ. ಅವ್ನು ಕುಣಿಯೋದಾಯ್ತು, ಹೀಗೆ ಮಾಡಿ ಆಯ್ತು, ಯಾರನ್ನು ತೋರಿಸಿದ್ದು ಗೊತ್ತಿಲ್ಲ. ಈ ಮದುವೆ ಮನೇಲಿ ಒಂದು ನಕ್ಷತ್ರ ತೋರಿಸೋದು ಉಂಟು ಹೀಗೆ.
ಇವನು ಯಾರನ್ನು ತೋರಿಸ್ತಾ ಇವನಿಗೂ ಗೊತ್ತಿಲ್ಲ. First you have to realise what you are. ನಾವು ಯಾವ ದೇಶದಲ್ಲಿದ್ದೀವಿ, ನಮ್ಮ ಜೆನೆಟಿಕ್ಸ್ ಏನು, ಎಥಿಕ್ಸ್ ಇರೋ ದೇಶ ನಮ್ಮದು, ಡಿಸಿಪ್ಲಿನ್ ಇರೋ ದೇಶ, ಜಗತ್ತಿಗೆ ಯೋಗ ಹೇಳಿಕೊಟ್ಟ, ಹೆಲ್ತಿಗೆ ಸಂಜೀವಿನಿ ಕೊಟ್ಟ ದೇಶ. ಈ ದೇಶದಲ್ಲಿ ನಾವಿದ್ದು ನಾವು ಹಾಗೆ ಬದುಕಲಿಲ್ಲ ಅಂದರೆ ಅದರಿಂದ ಪ್ರಯೋಜನ ಆದರೂ ಏನು? ಸೊ ಇದಿಷ್ಟು ಮಾಡಿದಾಗ ಯೂತ್ಸಲ್ಲಿ ಈಗ ಬರ್ತಿರೋ ಕಾಯಿಲೆಗಳು ಕಮ್ಮಿ ಆಗ್ತದೆ. ಹ್ಞೂ ಇದನ್ನು ಕಂಟ್ರೋಲಿಗೆ ತರ್ಲಿಕ್ಕಾಗುತ್ತೆ. ನಿಮ್ಮ ಹುಡುಗರಿಗೆ ನನ್ನ ಕನ್ಸರ್ನ್, ಇವನಿಗೇನು ಕೆಲಸ ಇಲ್ಲ ಅಂತಲ್ಲ, ಕನ್ಸರ್ನಿಂದ ಹೇಳಿದ್ದು ನೋಡಿ. ನಮ್ಮ ದೇಶಕ್ಕೆ ದೊಡ್ಡ ಅಸೆಟ್ ಯೂತ್ಸ್. ಅವರೆಲ್ಲ ಈ ಥರ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲದೆ, ಆಹಾರ ಸರಿ ತಗೊಳ್ಳದೆ, ಹಾರ್ಟ್ ಅಟ್ಯಾಕ್ ಆಗಿ ಸಣ್ಣ ಏಜಲ್ಲಿ ಕಿಡ್ನಿ ಫೇಲ್ಯೂರ್ ಆಗಿ ಸಾಯೋದನ್ನು ತಡಿಬೇಕಂದ್ರೆ ಬರೀ ನಾವು ಮಾತ್ರ ಚಿಂತನೆ ಮಾಡಿದರೆ ಸಾಲದು, ಪ್ರತಿ ಯುವಕರು ಚಿಂತನೆ ಮಾಡಬೇಕು. ಇದು ನನ್ನ ಅಭಿಪ್ರಾಯ ಹೇಳಿದ್ದು, ಇದನ್ನು ತಗೊಳ್ಳೇಬೇಕು ಅಂತ ನಂದು ವಾದ ಇಲ್ಲ. ನಿಮಗೆ ಅದು ಅನ್ ಸರಿ ಅನಿಸಿದರೆ ದಯಮಾಡಿ ಅದನ್ನು ತಗೊಳ್ಳಿ.